ನಾವಂತೂ ನೋಡ್ರಪ್ಪ ಈಗ ಇಟ್ಲಾಪುರಕ್ಕೆ ಹೋಗಿ ಲಗ್ನ ಪತ್ರ ಕೊಟ್ಟು ಬಂದಿರಿ ನಾವು. ಬರೋದ್ರಾಗ ಅಂತ ಹೇಳಿದ್ರ ನಮ್ಮ ಮಾಮ ಎಲ್ಲ ಸಂತಿ ಮಾಡ್ಕೊಂಡ್ ಬಂದಾರ. ಮಾಮಿ ಅನ್ನ ಅದನ್ನೆಲ್ಲ ಮಾಡಿದ್ರು. ಮತ್ತು ಚಿಕನ್ ತರ್ಸಿದ್ ಮಾಮ. ಈಗ ಚಿಕನ್ ಸಾರು ಮಾಡಾಕತ್ತೀನಿ ರೀ ನಾನು. ಚಿಕನ್ ಸಾರು ಮಾಡಿ ನವ ದಂಪತಿಗಳಿಗೆ ಇಲ್ಲೇ ಈಗ ದಾವತ್ ಹೇಳಿವ್ರಿ. ಇಲ್ಲಿ ಎಲ್ಲಾರು ಕುತ್ಕೊಂಡು ಊಟ ಮಾಡಿದ್ರಾತಂತೇಳಿ ಚಿಕನ್ ಪಲ್ಯ ಆಗೋದು ಒಂದಾರ. ಈಗ ಎಲ್ಲಾರು ಕುತ್ಕೊಂಡು ಊಟ ಮಾಡ್ಬಿಡೋದು. ನಮ್ಮ ಮಾಮ ಎಲ್ಲ ಆಲ್ರೆಡಿ ನಿಂಬೆಹಣ್ಣು ಉಳ್ಳಾಗಡ್ಡಿ ಎಲ್ಲ ಹೆಚ್ಚಿಟ್ಟೆಲ್ಲ ಹೋದ. ಎಲ್ಲೋದ್ಲ ಮಾಮ? ಹೊರಗೆ ಬಂದಾನ. ಹ್ಞೂ ಆತಡಿಪ ಕುದ್ದ ಬಿಡ್ದು ಊಟ ಮಾಡೋಣ. ನಾ ಇನ್ನೂ ಲಗ್ನ ಪತ್ರ ಕೊಡ್ಬೇಕಂತೀನಿ ರೀ.
ಹಾಂ,
ಬರ್ರಿ ಹೋಗೋಣ, ಲಗ್ನ ಪತ್ರ ಕೊಟ್ಟು ಬಂದ್ಬಿಡೋಣ. ಮತ್ತೆ ಈಗಿಲ್ಲ ಹನ್ ಹ್ಞೂ ಹತ್ತು ಗಂಟೆಗೆ ನಾವು ಒಂಬತ್ತು ಚಿಕನ್ ಪಲ್ಯ
ರಾತ್ರಿ ಹತ್ತು ಗಂಟೆಗೆ ಅದೇ
ಎಲ್ಲಾರು
ಇಟ್ಟೀನಿ.
ಹಾಂ,
ಮಕ್ಕಂದ ಆದ್ಮೇಲೆ ಎಬ್ಬಿಸಿ ಕೊಟ್ಟು ಬರ್ಬೇಕಾಯ್ತು.
ಮತ್ತು ನಾ ಹಂಗೆ ಮಾಡ್ತೀನಿ. ಅವ್ರೇನೋ ಮಕ್ಕೊಂಡಿದ್ನಂದ್ರೆ ನಾವು ಲಗ್ನ ಪತ್ರ ಕೊಡೋರೆ.
ಲಗ್ನ ಪತ್ರ ಕೊಡ. ನಾನೇನೋ ಬಂದಾರ ನೋಡಿ. ನಾನು ಆರಾಮದಿರಿ?
ನಾನು ಬಂದಾರ.
ಆರಾಮದ ನೋಡಪ್ಪ, ನೀ ಆರಾಮದಿರೇ ಬಾ.
ಆರಾಮದ ನೋಡ್ರಿ.
ಆರಾಮದಿರಿ ಮಾಮು?
ಹ್ಞೂ,
ಬಾ ಸೀಮಾ, ಆರಾಮದೀನಿ ಬಾ.
ಆರಾಮಕ್ಕ?
ಆರಾಮದೀನಿ ನೀನು?
ಆರಾಮದಿ ನೋಡ.
ನಮ್ಮ ತಮ್ಮ
ಇನ್ನೂ ಬಂದಿಲ್ಲ ನೋಡಮ್ಮ. ಕೆಲ್ಸಕ್ಕ.
ಹೌದಾ? ಕಲಿ ಕಾಣತ್ತಿಲ್ಲ ನೋಡ.
ಇನ್ನೂ ಬಂದಿಲ್ಲ.
ಕಲಿ ಬರೇ ಬಿಜಿ ಇರ್ತಾನವ ಬರೇ.
ಯಾರ್ದಾರ ಮದುವೆ ಇಡ್ಬೇಕು, ಅವಾಗ ಕೈ ಸಿಗ್ತಾನ ಅವ.
ಹ್ಞೂ, ಇಲ್ಲ ದಿನ ಕೆಲಸ ಅಲ್ಲ ಒಂದಾದ್ರೆ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಶಾಮ್ಯಾನ ಹಾಕೋದು, ನಿಮಗೆಲ್ಲ ಗೊತ್ತೈತ್ರಿ ಕಲಿ ಕೆಲಸ ಅಂದ್ರೆ ಎಂಥದ್ದು ಅಂಥೇಳಿ.
ಚಚೆ ಕುಂದ್ರ, ನಾನೇ ಕುಂದ್ರ, ನಾನೇ. ಚಚೆ ಬಾ, ಕುಂದ್ರ ಬಾ.
ಶಾನೆ ಬಂದಿಲ್ಲೇನ್ರಿ?
ತಾನೇ ಬಂದಿಲ್ಲ, ಬಿಟ್ಟು ಬಂದೆವು.
ಬರೀ ಎರಡೇ ತಾಸು ನೋಡ್ರಿ.
ನಮ್ಮ ನಾದ್ನಿ ಮಗಳದು ಮದುವೆ ಐತೈತಿ, ನಾಲ್ಕನೇ ತಾರೀಕು ಮದುವೆ, ಐದನೇ ತಾರೀಕು ಒಲಿಮ. ಏನ ಎಲ್ಲಾರು ಬರ್ರಿ. ಹಾಂ, ಮತ್ತು ನಮ್ಮ ನಾದಿ ಹೇಳಿ ಕಳ್ಸ್ಯಾರ. ಮತ್ತು ಮುಂದೆ ಮತ್ತು ನಿಮ್ಮ ಮಗನ ಮದುವೆ ಐತಿ,
ಕುಟುಂಬ ಸಮೇತ.
ಹ್ಞೂನಮ್ಮ, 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 ಬರ್ತಾರೆ.
ಅದಕ್ಕೆ ಹೇಳಕತ್ತೀನಿ. ಏನೋ ಬರ್ರಿ ಎಲ್ಲಾರ. ಕಲಿಯ ಕರ್ಕೊಂಬ ಸೀಮಾಗ ನಾನಿಗೆ ನಾನೇ ನೀವು ಬರ್ರಿ.
ಹ್ಞೂ ಹ್ಞೂ ಹೌನಮ್ಮ, ಬರ್ತಾವ.
ಹಾಂ
ಈಗ ಇಬ್ಬರಿಗಂತೂ ಕೊಟ್ಟಿವ್ರಿ. ನೆಕ್ಸ್ಟ್ ಮತ್ತೆ ಇಲ್ಲಿ ಬಂದು ನೋಡ್ರಿ ಗಲ್ಯಾರ ಮನೆಗೆ.
ಚಾಚಾ, ನಮ್ಮ ನಾದ್ನಿ ಮಗಳದು ಮದುವೆ ಐತಿ ಜನವರಿ ನಾಲ್ಕನೇ ತಾರೀಕಿಗೆ, ಐದನೇ ತಾರೀಕು ಒಲಿಮ.
ಹ್ಮ್ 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 ಎಲ್ಲ
ಮಕ್ಳು ಸೊಸಿ ಚಾಚಿಗೆ ಎಲ್ಲರನ್ನ ಕರ್ಕೊಂಡು ಕುಟುಂಬ ಸಮೇತ ಬಂದು ಮದುಮಕ್ಳಿಗೆ ಆಶೀರ್ವಾದ ಮಾಡಿ ಹೋಗ್ಬೇಕು.
ಆಯ್ತು.
ಹಾ
ಒಂದು ಕಡೆಯಲ್ಲಿಂತ್ರ ಮುಗಿಸ್ಕೊಂತ ಹೋಗ್ಬೇಕು.
ಹ್ಮ್ ಅದ್ರಾಗ ನಮ್ಮೂರ ಹೆಂಗ್ ಗೊತ್ತಾನ, ನಾವ್ ಅಲ್ಲಿ ಹನ್ನೊಂದು ಹನ್ನೆರಡು ಗಂಟೆ ಆದ್ರೂ ಮಕ್ಕೊಳಂಗಿಲ್ಲ.
ಹ್ಞೂ,
ಇವ್ರ ಹತ್ತುವರೆ ಹನ್ನೊಂದು ಗಂಟೆಗೆ ಅರ್ಧ ಸವತ್ತು ಆಕತ್. ಮತ್ತೆ ಇವ್ರದ್ದು ಹಗ್ಲಲ್ಲಿ ಕೆಲ್ಸಕ್ಕೆ ಹೋಗಿರ್ತಾರಲ್ಲ. ಇಲ್ಲ ಇನ್ನ
ಅಲ್ಲಿ ಕುಂತಾನ ಅವ್ನು ಗೇಮ್ ಮಾಡ್ಕೊಂತ ಕುಂತಾನ ಅಲ್ಲಿ.
ಎಲ್ಲಿ ಕರಿ ಹೋಗಲ್ಲ.
ಅಮ್ಮ
ಬೇಮ್ಮ.
ನೋಡಿ ಹೆಂಗೈತಿ, ರಾತ್ರಿ ಮಕ್ಕೊಂದವ್ರಿಗೆ ಎಬ್ಸ್ ಎಬ್ಸ್ ಕೊಡ್ತೀವಿ ನಾವು ಲಕ್ಕನ್ ಕಾರ್ಡ್.
ಏ ಮಕ್ಕಂದಲ್ ಬಾ. ನಮ್ಮಮ್ಮ ಅಲ್ಲಿ ಜಲ್ದಿ ಮಕ್ಕೋಬೇಕು. ಆಯ್ತು, ಕುತ್ಕೊಂಡು ಆರಾಮ್ ಸಂಡೆ ಅಂತೇಳಿ
ಕುಂತ್ ಬರ್ರಿ. ತಂಡ ಅಂತ ಬಂದು ಕುತ್ಕೊಂಡ ಅಂತಿದ್ರಿ ಅವ್ರು ಎಲ್ಲಾರು ಕುತ್ಕೊಂಡ್ರ ಊಟ ಮಾಡಿ.
ಹೋಗ ಊಟ. ಹಾಂ, ಕುಂದ್ರ.
ಮಾಡಾಗ
ಹೌದಪ್ಪ, ಹ್ಮ್, ಕುಂದ್ರ ಬೇಮ್ಮ.
ಏ ಬಿಡ್ತಾರೇವ.
ಲಗ್ನ ಪತ್ರ ಕೊಡ್ಬೇಕು, ಕೊಟ್ಟು ಕೊಡ್ತೀವಿ.
ಹ್ಮ್ ನಾಲ್ಕನೇ ತಾರೀಕಿಗೆ ನಮ್ಮ ನಾದಿನಿ ಮಗಳದ್ ಮದುವೆ ಐತ್ವಾ.
ಹ್ಞೂ
ಐದನೇ ತಾರೀಕು ಒಲಿಮ. ಎಲ್ಲಾರು ಮಕ್ಳು ನೀವು ಎಲ್ಲಾರು ಬರ್ರಿ.
ಹ್ಞೂ ಬರಮ್ಮ.
ಹಾ, ಬಂದು ಮದುಮಕ್ಳಿಗೆ ಆಶೀರ್ವಾದ ಮಾಡಿ ಹೋರಿ.
ಹ್ಞೂನಮ್ಮ, ಬರಮ್ಮ.
ನಮ್ಮ ಚಾಚಿ ಹೇಳಿ ಕಳ್ಸ್ಯಾರ, ಎಲ್ಲರಿಗೂ ಹೇಳಿ ಬಾ, ಒಂದ್ ಎರಡು ದಿನ ಮುಂಚೆ ಬಾ ಅಣ್ಣ ಅಂತಂದ್ ಹೇಳಿ ಬರ್ರಿ ಎಲ್ಲಾರ.
ಹ್ಞೂ ಹ್ಞೂ ಹ್ಞೂ.
ಲಗ್ನ ಪತ್ರ ಕೊಟ್ಟೇವಿ, ಊರ್ ಮಠ ಬಂದೇವಿ.
ಹೌದಾ? ಹೌದು.
ಹೆಂಗೆ ಮಾಡ್ತೀಯ?
ಬರ್ತೀವಿ ತಾಯಿ.
ಹೆಂಗಿಲ್ಲ ಏನಿಲ್ಲ, ಈಗ ಬಂದಿವ ನಾವು.
ಹ್ಞೂ
ಅವ್ರು ಬಂದ್ರ ನಾಳೆ ಅವ್ರ ಮದ್ವಿಗ್ ಬರೋದ ನಾವು.
ನಾನು ದಿನ ಹೇಳಾಕತ್ತಿಲ್ಲ ಬರ್ತೀವಲ್ಪ ಅಂತೇಳಿ, ಅವನ ಬರ್ತಿದ್ದಾರನ್ನತ್ತಾನೆ.
ಇಲ್ಲಂತಂದ್ರ ಬರ್ತಾನ ಶಾದಿಕ.
ಒಂದು ಎರಡು ದಿನ ಮುಂಚೆ ಬಾಸ್ ಅದಕ್ಕೆ ಅಲ್ಲಿ ಮಸ್ತಾಗಿ ಅಷ್ಟು ಆಡೋಣಂತೆ.
ಹೌದಾ? ಹಾಂ.
ಹೌದಲ್ಲ, ಬರ್ತಾಂದ ಕಾಸ್ಕೊಂತ ಕುತ್ಕೊಂಡಾನ.
ಏನಪ್ಪಾ ದುಡ್ಡು?
ಇಲ್ಲ, ಈಗ ಬಂದಿದ್ದೆ.
ಹೌದನ?
ಹ್ಮ್, ಬಂದ ಅಮ್ಮ ಅಲ್ಲೇ ಅದ.
ಕೊಟ್ಟು ಬಂದ ಹೋಗಿ ಮನೆ ಈಗ ಹೋಗಿ ಹಿಂಗೆ ಕೇಳ ಬಂದಾನ. ಅಲ್ಲಿ ಕಾಸು ಇದು ಬೆಂಕಿ ಹಚ್ಚಿ ಕಾಸ್ಕೊಳಕತ್ತಾರ ನೋಡಲ್ಲಿ ಅಂತ ಬಂದಾನ.
ನಮ್ಮ ಮನೆಯೊಳಗೆ ಸಾಕಷ್ಟು ಮದುವೆ ಆದವು.
ಹ್ಮ್
ಫಸ್ಟ್ ಟೈಮ್ ನಾವು ಇಲ್ಲಿ ಮಠ ಬಂದು ಕಾರ್ಡ್ ಕೊಟ್ಟು ಅವ್ರಿಗೆ ಹೇಳಾಕತ್ತಿದ್ದೆ.
ಹೌದು.
ಎಲ್ಲಕ್ಕಂದ್ರೆ ಏನು ಮಾಡ್ತಿದ್ವಿ, ಅಲ್ಲೇ ಕುಂತ ಫೋನ್ ಹಚ್ಚಿ ಹೇಳ್ತಿದ್ವಿ, ಬರ್ರಿ ಅಂತಿದ್ವಿ.
ಎಲ್ ಆಲ್ಮೋಸ್ಟ್ ನಾವು ಎಲ್ಲ ಊರಿಗೂ ಹೋಗಿ ಅಲ್ಲಿ ಹತ್ತತ್ರ ಇದ್ದಿದ್ ಹಳ್ಳಿಗೆ ಎಲ್ಲ ಹೋಗಿ ಕೊಟ್ಟು ಬರ್ತಿದ್ವಿ ಲಗ್ನ ಪತ್ರ. ನಮ್ದೊಂದು ಆಮೇಲೆ ಇಟ್ಲಾಪುರದೊಂದು ದೂರ ಆಕತ್ ಅಂತ ಹೇಳಿ ಏನ್ ಮಾಡ್ತಿದ್ರ ಅವ್ರು, ಫೋನ್ ಹಚ್ಚಿ ಹೇಳ್ತಿದ್ರ ಬರ್ರಿ ಅಂತಂದ್ ಹೇಳಿ. ಆಮೇಲೆ ಫೋನ್ ಹಚ್ಚಿದ್ಮೇಲೆ ಎಲ್ಲಾರು ಎಲ್ಲಾರ ಮದಿಗೂನು ಬಂದಿದ್ರ ಅವ್ರು. ಆಮೇಲೆ ಈಗ ಮತ್ತೆ ಚಾಚಾ ಚಾಚಿ ಏನಂದ್ರ, ಈಗ ನೋಡು ಎಲ್ಲಾರ ಮದ್ವಿ ಮಾಡಿದ್ರುನು ನಾವು ಹೋಗಿ ಬರೀ ಎಲ್ಲಾರು ಫೋನ್ ಹಚ್ಚಿ ಹೇಳಿವಿ, ಇದೊಂದ್ ಮದ್ವಿಗ್ ಹೋಗಿ ಮತ್ತ ಹೋಗಿ ಕಾರ್ಡ್ ಕೊಟ್ಟು ಬಂದ್ಬಿಡ್ರಿ ನಿಮ್ಮ ಎಲ್ಲಾರ್ಗುನ ಅಂತಂದ್ ಹೇಳಿದ್ರ ಅವ್ರು. ಹ್ಞೂ ಅಂತೇಳಿ ಬಂದ್ವಿ ನಾವು ಕಾರ್ಡ್ ಕೊಡಾಕ. ಆಲ್ಮೋಸ್ಟ್ ಈಗ ಎಲ್ಲರಿಗೂ ಕೊಟ್ಟಿವಿ ಕಾರ್ಡ್. ಈಗ ಟೈಮ್ ಹೆಂಗಪ್ಪ ಅಂದ್ರೆ ಹತ್ತುವರೆ ಆಗೈತೆ ರಾತ್ರಿ. ಈಗ ಊಟ ಮಾಡಿ ಮಕ್ಕಳನ್ನು ಬೆಳಿಗ್ಗೆ ಜಲ್ದಿನೇ ಎದ್ದು ಬೊಮ್ಮನಳ್ಳಿಗೆ ಹೋಗೋದೈತಿ. ಮತ್ತೆ ಅಲ್ಲೊಂದು ಕೊಟ್ಟು ಬಂದು ಊರಿಗೆ ಹೋಗೋಣತ್ರಿ ರಿಟರ್ನ್. ಹ್ಮ್ ಸೌತೆಕಾಯಿ, ಉಳ್ಳಾಗಡ್ಡಿ, ನಿಂಬೆಹಣ್ಣ ಹೆಚ್ಚಿಟ್ಟಾರ ಮಾಮ. ಇದು ಸಿಟಿ ಆತ ಮಮ್ಮಿ?
ಹಾಂ, ಆಗೈತೆ.
ಇದು ಕುದೀತಾ ಕರೆಕ್ಟ್ ನೋಡ್ದ?
ಹಾಂ.
ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗೈತೆ.
ಹಾಂ, ಎಲ್ಲ ಹಾಕಿಂತ.
ಹ್ಮ್ ನೋಡಿ ಬಂದ ಐತೆ ಗನಿ ಅಂತೆ.
ಹ್ಞೂ, ಬಂತು.
ಆಲ್ ರೈಟ್, ಫೈನಲಿ ನೋಡ್ರಿ ಮದುವೆ ಕಾರ್ಡ್ ಅಂತೂ ಕೊಡೋದೆಲ್ಲ ಮುಗೀತೀಗ. ಇವತ್ತೇನು ಸ್ಪೆಷಲ್ ಐತನ?
ಹಾ,
ಏನು ಸ್ಪೆಷಲ್?
ಚಿಕನ್.
ಚಿಕನ್, ರೊಟ್ಟಿ, ಅನ್ನ.
ಏ ಇಲ್ಲೊಬ್ಬ ಕುಂತಾನ ಫೋನ್ ಕೈ ಹಿಡ್ಕೊಂಡು, ಇಲ್ಲೊಬ್ಬ ಕುಂತಾಳೆ. ಏ ಸೋನು ಚೋಡ್ ಮಾ ಖಾನಾ ಖಾಂಗೆ ಪೆಲ.
ಅವ್ರ ಮೇಷ್ಟ್ರಿಗೆ ಹೇಳ್ರಿ, ಅವ್ರ ಮೇಷ್ಟ್ರು ನೋಡಕತ್ತಿದ್ರ ಫಸ್ಟ್ ಅದು ನೋಡ್ಲಿ ಅಂತ ಹೇಳ್ರಿ.
ಹ್ಮ್
ನೀನ ಹೇಳಕ್ ಮದ್ದ ಅಲ್ಲ,
ಇಬ್ಳಾರ ಇಬ್ಳಾರ್ದ ಅದು ರೆಕಾರ್ಡ್ ಮಾಡ್ಕ್ಯಾರ.
ನೀನ ಮದ್ದ.
ಅವ್ರ ಸೋನಾರ ತುಂಗಭದ್ರ ಶಾಲೆಗೆ ಹೋಗ್ತಾಳ ಆಕಿ, ಬರೇ ಮೊಬೈಲ್ ಹಿಡ್ಕಂತಾಳ.
ಸೋನು ನೋಡ್ರಿ ಬರೀ ಮೊಬೈಲ್ ನೋಡ್ತಾಳೆ, ಅಭ್ಯಾಸ ಮಾಡಂಗಿಲ್ಲ, ಏನ್ ಮಾಡಂಗಿಲ್ಲ, ಬರೀ ಟಿವಿ ನೋಡೋದು.
ಇಲ್ಲಿ ನವಾಜನ್ ಒಂದ್ ಸ್ವಲ್ಪ ಹಿಡೀರಿ.
ಹ್ಮ್
ನವಾಜನ ತುಂಗಭದ್ರ ಶಾಲೆಗೆ ಹೋಗ್ತಾನ, ಬರೇ ಮೊಬೈಲ್ ಹಿಡ್ಕಂತ ನೋಡ್ರಿ.
ಸರಿ, ನವಾಜು ಜೂಮ್ ಮಾಡ್ರಂತೆ.
ಹಾ, ಮೊಬೈಲ್ ಜೂಮ್ ಹಾಕ್ರಿ.
ಟೈಮ್ ನೋಡ್ರಿ ಇವಾಗ ಬೆಳಿಗ್ಗೆ ಎಂಟು ಹದಿಮೂರು ಆತ್ರಿ. ನಾವಂದ್ರೆ ಈಗ ರೆಡಿ ಆಗಿರಿ. ಇಲ್ಲ ಮನೆಯವರು ರೆಡಿ ಆಗ್ಯಾರ, ತಮ್ಮನ ರೆಡಿ ಆಗ್ಯಾಳ.
ಹುಯ್ಯ, ನಾನು ರೆಡಿ.
ಆಮೇಲೆ ಗನಿ ದುಡ್ಡು ಹೇಳಿವ್ರಿ ಫೋನ್ ಹಚ್ಚಿ, ಅವರು ಹೇಳ್ರಿ ಪಲುಗುಲಗ್ ರೆಡಿ ಆಗ್ರಿ ಅಂತೇಳಿ. ಅವರು ಎದ್ದಾರ್ರಿ ಈಗ ರೆಡಿ ಆಕತ್ತಾರ.
ಹ್ಮ್ ಬರತ್ತಾರಂತೆ.
ಮಾಮಿ ತಡಿ ಥಂಡೈತಿ ಚಾ ಕುಡ್ದು ಹೋಗಂದ್ರ ಅಂತೇಳಿ ಚಾ ಮಾಡಾಕತ್ತಾರ. ಈಗ ನಾವೆಲ್ಲಿ ಹೊಂಟೀವಿ ಅಂತ ಹೇಳಿದ್ರೆ ನಮ್ಮ ತಮ್ಮಾರ ಊರಿಗೆ ಹೊಂಟೀವಿ ಬೊಮ್ಮನಳ್ಳಿಗೆ. ಅಲ್ಲಿ ಹೋಗಿ ಅಲ್ಲಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ವಾಪಸ್ ರಿಟರ್ನ್ ಬಂದು ಮತ್ತು ಹುಬ್ಳಿಗೆ ಹೋಗ್ಬೇಕ್ರಿ ನಾವು.
ಹಾಕ್ಬಿಡಾಕಿ ಒಂದ್ ಜೋಡಿ ಜಲ್ದಿ ಜಲ್ದಿ. ಇಷ್ಟು ತಗೊಂಡ್ ಸುಮ್ಕೊಂತೀವಿ ನೋಡ್ ನಾವು. ನಾವಲ್ಲ ಮಸ್ತ್
ಗಾಡಿ ನೋಡ್ರಿ ಸೂಪರ್ ಐತಿ, ದುಡ್ಡನ ಗಾಡಿ.
ಗಾಡಿ ಸೂಪರ್ ಐತಿ,
ಇದನ್ನ ಸಿ ಎನ್ ಜಿ
ಹಾ, ಸೇಮ್.
ಹುಡುಗ ಸೂಪರ್ ಅದಾನ.
ಹುಡುಗ ಅಂತೂ ಸೂಪರ್ ಅನ್ಬಿಡ. ನಾವಂತೂ ಬಂದು ಮುಟ್ಟಿದ್ರಿ ಬೊಮ್ಮನಹಳ್ಳಿಗೆ, ಇನ್ನೂ ಬಂದಿಲ್ಲ. ಒಂದು ಕಡೆ ಮಾತ್ರ ರೋಡ್ ಭಾರಿ ಐತ್ರಿಪ್ಪ, ಸ್ವಲ್ಪ ನಡಕ ಕೆಟ್ಟೈತಿ, ಹಿಂಗಾಗಿ ಸ್ವಲ್ಪ ಗಾಡಿ ಸ್ಲೋ ಬರ್ತಾವ ಇಲ್ಲಿ. ಇನ್ನು ಮುಂದತ್ತಲ್ಲ ಬೊಮ್ಮನಹಳ್ಳಿ, ಇನ್ನು ಮುಂದೆ ಐತಿ. ಯಾಕೆ
ಬೇಕ್ರಿ ಅಲ್ಲೇ ಒಂದ್ ಅದತ್ ಮತ್ತೆ ಎಲ್ಲಿ ತೆಗ್ದಿಲ್ಲ ಅದ ಅದ
ಅಲ್ಲದಾವಲ್ಲ ಮುಂದೆ.
ಅಕ್ಕಿ ಇಲ್ಲಿ ಅಷ್ಟ ಇರೋದು, ಅಲ್ಲಿ ಇಲ್ಲ ಅಂತ ಅನ್ಕಂದ.
ನಾನ ಅಲ್ಲಿ ತೆಗ್ದ ಇಲ್ಲ ತಡೆ.
ಇಲ್ಲ ನೋಡ್ರಿ ಪುನೀತ್ ರಾಜ್ಕುಮಾರ್ ಸರ್ ಮೂರ್ತಿ. ಬೊಮ್ಮನಹಳ್ಳಿ ಊರ ಸೂಪರ್ ಐತಿ. ಇದು ಸಿಟಿ ಅನ್ನ ಅಂತದ್ದು,
ಸಿಟಿ ಇದ್ದಂಗೆ ಅದು, ಎಲ್ಲ ಸಿಗುತ್ತೆ.
ಸಿಟಿ ಇದ್ದಂಗ ಸಿಟಿ ಅಲ್ಲ.
ತಾಲೂಕಲ್ಲ, ಆದ್ರೆ ಎಲ್ಲ ಸಿಗುತ್ತೆ.
ಮನೆಗೆ ಹಂಗ ಹೋಗ್ಬಾರ್ದಲ್ರಿ ಖಾಲಿ ಕೈಲಿ. ಸೊ ಹಿಂಗಾಗಿ ಏನ್ರ ಒಯ್ಬೇಕಂತೇಳಿ ಇಲ್ಲಿ ಬಂದೇವಿ ಈಗ. ಎಲ್ಲಿ ಭಾರಿ ಅದ ಅಂಗಡಿ ಅಂಗಡಿ ಒಂದ್ ಕೆಲಸ ಮಾಡೋನೆ, ಸುಮ್ಕ ಬ್ರೆಡ್ ಗಿಡ ಒಯ್ದಕ್ಕಿಂತ ಮಸ್ತ್ ಫ್ರೆಶ್ ಆಗಿ ಮಾಡತ್ತಾರ ಮಟನ್. ಏನದ
ಮಟನ್
ನಡ್ರಿ ಒಯ್ಯನ್ ಹಂಗಂದ್ರೆ. ಏ ಏ ತಗಡಲ್ಲ, ಬಕ್ರಾ ಅದ.
ಬಕ್ರಾ ಅದು ಬಕ್ರಾ. ಇವತ್ತು ಸಂಡೆ ಅಲ್ಲ, ಎಲ್ಲ ಮಸ್ತ್ ಫ್ರೆಶ್ ಫ್ರೆಶ್ ಇವತ್ತು.
ಹ್ಮ್ ಮತ್ ನಾನು ಅದಕ್ಕಾನ ಆಯ್ತೀನಿ, ತೊಗೊಂಡು ಒಂದು ಕೆ ಜಿ ಈಗ
ಬೇಡ.
ಬಂದು ನೋಡ್ರಿ ಬೇಕ್ರಿಗೆ.
ಇದು ಎದ್ರಕೋಲ್ ಪಾರ್ಸಲ್.
ಅದ ಹತ್ತು ಕಿಲೋಮೀಟರ್.
ಕ್ರೀಮ್ ಬನ್ನೆ, ಕ್ರೀಮ್ ಬನ್ ನಿನ್ ಫೇವ್ರೇಟ್ ಅದು.
ಹ್ಮ್
ನಿನ್ನೆ ಕ್ರೀಮ್ ಅಂತ ತಗೊಂಡು ಇವತ್ತು ಕ್ರೀಮ್ ಬನ್ನೆ. ಇದೇನೋ ಸ್ಪೆಷಲ್ ಅದ ನೋಡು, ವೈಟ್.
ಹಿಡಿ ಇದನ್ನ. ಹಾಗೆ ಹೇಗ
ದಿಲ್ ಪಸಂದ್ ಐತಲ್ ಸುಮ್ಮನೆ. ನನ್ನ ಫೇವ್ರೇಟ್ ಹೌದ, ಗನ್ನಿ ಫೇವ್ರೇಟ್ ಹೌದ.
ಹೌದನಿ ಸಣ್ಣ ಕಾಮ
ಲೇ ಮಾಸೋನು
ಯಾವ ಚಿಪ್ಸ್ ಪ್ಯಾಕೆಟ್ ನಮಗ ಇನ್ನ ಚಿಪ್ಸ್ ಪ್ಯಾಕೆಟ್.
ಬಂದು ನೋಡ್ರಿಪ್ಪ ಖಾತರಾದ್ ಮನೆಗೆ.
ಆರಿಪ ಹೊರಗ ಒಳಗುಂಟ ನಾವು ನಾಚಿಕೆ ಅಂದ.
ಅಂದ್ರೆ ನೀನು ಚಂದದಿ ಅಂತ ಅರ್ಥ ಏನು ಸುಮ್ಮನೆ? ಅಂದ್ರೆ ನೀನು ಚಂದದಿ, ಹಿಂಗಾಗಿ ಹಂಗೆ ನಾಚಿಕೆ ನಿನಗೆ ನೋಡಿದ್ರೆ.
ಚಾಚಾ ಗಾಡಿ ಪೋ ಲಗ ಗಾಡಿ ಅರೆ ಪೋ ಗಾಡಿ ಲಗ ಬಾವು.
ಏ ಮನೆಗೆ ಬಂದೇವು, ಶಾಲೆಗೆ ಬಂದೇವು ನಾವು. ಮನೆಗೆ ಬಂದೇವು, ಶಾಲೆಗೆ ಬಂದೇವಿ.
ಯಾಕ
ನಿನಕೊಂದೆ
ನೋಡಲ್ಲಿ ಹಿಂದೆ.
ಆರಿಪ್ ಅಂದ್ರ ಇದೆಲ್ಲ ಆರಿಪ ಎಲ್ಲ ಮಸ್ತರಾಗ್ಯಾನ.
ಮಸ್ತರ್ ಆಗ್ಯಾನ ನನಗೆ.
ಹಾ
ಗುಡ್.
सोनापा सोनापा
ಏನಂತಾನ ಆರಿಫ?
अरे बा उसका नाम क्या है?
बात कर बोल, उसका नाम क्या?
ಹಾ ಮಕ್ಕ ಕುಂದಾನ ಅವನ. ಒಂದ್ ತಾಸ ಆಗ್ಬೇಕ ಅವಂಗ.
बोल बोल. सोना.
ಸ್ವಲ್ಪ ಮಕ ಮಕ ನೋಡ್ಬೇಕವ, ಆಮ್ಯಾಗ ಅವ್ನ್ ರೂಢಿ ಆಗ್ಬೇಕ, ಅವಾಗ ಮಾತಾಡ್ತಾನವ.
ಹ್ಮ್ ಹ್ಮ್
ಏನು ಆರಿಫನ್ ಸಂಬಂಧ ಫುಲ್ ಬಂದೋಬಸ್ತ್ ಮಾಡ್ರಲ್ಲ ಇಲ್ಲಿ.
ಮ್ಯಾಲ್ ಹತ್ತಾನ ಅಂತಂದ್ ಹೇಳಿ.
ಇಲ್ಲ ಅಷ್ಟೇ ಅಲ್ದ, ಮತ್ತು ಅಲ್ಲೊಂದು ಶೀಟ್ ಒಂದು, ಹೌದಿಲ್ಲ?
ಜಾಸ್ತಿ ಮ್ಯಾಲ್ ಹತ್ತಂಗ ಇಲ್ಲ ಅವ್ರ.
ಹಾಂ
ಎಲ್ಲ ಬಂದೋಬಸ್ತ್ ಮಾಡ್ಬಿಟ್ಟಾರ.
ಹೌದು. ಇಲ್ಲ ಐತಲ್ರಿ, ನಾವು ಬಂದಿದ್ದ ಫಸ್ಟ್ ಖಾದರ್ನ ಎಂಗೇಜ್ಮೆಂಟ್, ಹೌದಿಲ್ಲ?
ಹ್ಮ್
ಎಂಗೇಜ್ಮೆಂಟ್ ಆದ್ಮ್ಯಾಗ,
ಎಂಗೇಜ್ಮೆಂಟ್ ಆದ್ಮೇಲೆ ಮತ್ ಮದ್ವಿಗೆನ,
ಮದುವೆ ಆದ್ಮ್ಯಾಗ
ಮದ್ವೆ ಆದ್ಮೇಲೆ ಮತ್ ನಮ್ಮ ಆರಿಪನ್ ತೊಟ್ಲ ಕಾರ್ಯಕ್ರಮಕ್ಕ.
ಆಗ ಬಂದಿದ್ದೆ.
ಹಾ
ಆಗ ಬಂದಾರ, ಮತ್ತೆ ಯಾವಾಗಲೂ ಬಂದಿದ್ದಿಲ್ಲ ಹೊಳ್ಳಿ.
ಆಕ್ಚುಲಿ ಹೆಂಗ್ ಗೊತ್ತೇನ್ರಿ, ಇಲ್ಲಿ ಬರ್ಬೇಕಂತಂದ್ ಹೇಳಿದ್ರ ಈಗ ನಾವು ಹೋಗೋದ ಅಲ್ಲಿ ಹಡಗಲಿಗೆ ಯಾವಾಗ ಅಂತ ಹೇಳಿದ್ರೆ ಏನೋ ಫಂಕ್ಷನ್ ಇದ್ದಾಗ ಹಬ್ಬಕ್ಕ ಹೋಗಿದ್ವ, ಅವಾಗ ನಮ್ ತಮ್ಮಾರ ಅಲ್ಲೇ ಬಂದ್ಬಿಡ್ತಿದ್ರ.
ಹಾಂ ಹಾಂ
ಈಗ ಇವ್ರ ನೋಡಕ ಇಲ್ಲಿ ಮಟ್ಟ ಬರ್ಬೇಕಾಗ್ಯದ ನಾವು. ಈಗ ಅವ್ರ ಅಲ್ಲಿ ಬಂದ್ಬಿಡ್ತಾರಲ್ಲ, ಹಂಗಾಗಿ ಮತ್ತ ಇಲ್ಲಿ ಬರಾಕನ್ ಮನ್ಸ ಆಗಂಗಿಲ್ಲ. ಈಗ ನೋಡ ಬಂದ್ವಿ ನಾವು, ನಮ್ ತಮ್ಮಾರ್ ಇದ್ದಿದ್ದಿಲ್ಲ, ಮತ್ತ ಲಗ್ನ ಪತ್ರ ಕೊಟ್ಟಂಗ ಆಕತಿ, ಮತ್ತ ಅವ್ರನ್ನ ಮಾತಾಡ್ಸ್ಕೊಂತ ಹೋಗಂದ ಆಕತಿ ಅಂತೇಳಿ ಬಂದ್ವಿ.
ಹೌದು.
ಹಿಂಗೆ ಏನಾರ ಅವ್ರು ಬರ್ಲಿಲ್ದ ಹಿಂಗ್ ಬರ್ಬೋದ್ ನಾವು. ಈಗ ಅವ್ರು ನಾವೆಲ್ಲಾರು ಒಂದ್ ಹತ್ರ ಕೂಡಿದಾಗ ಮತ್ತೇನ್ ಇಲ್ಲಿ ಬರೋದು ನಮಗ್ ಅವಾಗೆಲ್ಲ ಟೈಮ್ ಆಗಿರ್ತೈತಿ ಊರಿಗೆ ಹೋಗೋದು.
ಆಮ್ಯಾಗ ದೂರ ಆಕೈತಲ್ಲ, ನಲ್ವತ್ತು ಕಿಲೋಮೀಟ್ರ್ ಮ್ಯಾಗ ಆಗೈತಿ ಇದು ನಿಮ್ಮ ಹಡಗಲಿ ನಿಂತ್ರ.
ಹ್ಮ್ ಹ್ಮ್ ಹೌದ್.
ಇವತ್ತೇನು ಖಾದರ್ ಒಂದು ಸೂಟಿ ಆಯಿತು ಅನ್ನೋ ಗೊತ್ತಿಲ್ಲ.
ಇಲ್ಲ ಸುಟ್ಟಿ ಇರೋದಿಲ್ಲ ಅವಂದು.
ಹ್ಞೂ
ನಾವ್ ಬಂದ ಸಂಬಂಧ ಏನ್ ಮಧ್ಯಾಹ್ನ ಮೇಲೆ ಹೋಗ್ಬೋದ, ಬೆಳಿಗ್ಗೆ ಹೋಗಿಲ್ಲ ಅಂತ ಅವನ ಸುಟಿ ಇರೋದಿಲ್ಲ ಅವಂದ.
ಹೌದಮ್ಮ. ಹ್ಞೂ
ಇನ್ನು ನಮ್ ರೇಷ್ಮಾ ಸೂಟಿ ಇರ್ತೈತಿ.
ಟ್ರಿಪಲ್ ರೈಡಿಂಗ್
ಅವನ ಅದಕ್ಕೆ ಬಿಡ್ರಿ ನೀವ್ ಅದ್ರಾಗ.
ಟ್ರಿಪಲ್ ರೈಡಿಂಗ್ ಮಾಡಾಕತ್ತಾರ ನೋಡ್ರಿ ಅಲ್ಲಿ.
ಅರಿಪ ಮೇಗ್ಲಿ ಬಡಿಂದಕ್ಕೆ ಯಾವ ಬಡಿಂದ ನಕ್ಕ.
ನೋಡ್ರಿ, ಖಾದರ ಮನೆಗೆ ಬಂದೇವಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದೀಗ ಪಲಾವ್. ಹಾಂ ಸುಮ್ಮನೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಪಲಾವ್ ಏನ ಈಗ?
ಹಾ ಇಸ್ಸೆ ಬಿಸ್ಸೆ ಪಲಾವ್.
ಬಿಸಿ ಬಿಸಿ ಪಲಾವ್, ಮತ್ತೆ ಮಿರ್ಚಿ ಏನೇ ಸಿಂಗಲ್ ಸಿಂಗಲ್ ಮಿರ್ಚಿ
ಮತ್ತ ಹಾ
ಹತ್ತು ರೂಪಾಯಿ ನಾಲ್ಕು ನೋಡ.
ತಡೆ ಬಿಸ್ತೀನಿ ತಡೆ.
ಹೆಂಗಂತೀವ? ಹತ್ತು ರೂಪಾಯಿಗೆ ನಾಲ್ಕು.
ಕಟ್ ನೀವು ಮಾಡೋದಂಗ್ ಮಾಡ್ತಾರ.
ಮೆಣಸಿನ್ಕಾಯಿ ಕಟ್ ಮಾಡ್ಯಾರ ಒಂದಾಗ.
ಮಿರ್ಚಿ ಕಟ್ ಮಾಡ್ತಾರ.
ಮೆಣಸಿನಕಾಯಿ ಕಟ್ ಮಾಡ್ತಾರ, ಸಣ್ಣ ಸಣ್ಣ ಮಾಡ್ತಾರ.
ತುತ್ತಿಗೆ ಒಂದ್ ಹಾಕಾವ್ ನೋಡಿ ಇವು.
ಹ್ಮ್
ಟೇಸ್ಟ್ ಆಗೈತೆ. ಬನ್ನಿ.
ನಿಮ್ಮಷ್ಟ್ ನಿಮ್ಮಷ್ಟ್ ಚೆನ್ನಾಗ್ ಮಾಡಕ್ ಬರಲ್ಲ ಜಜ್ಜಿ ನನಗೆ.
ಆ ಏ ನಾವ್ ಮಾಡ್ಕೊಂಡ್ ಉಂಡ್ ಉಂಡ್ ನಮ್ಗ ಉಣ್ಣಾಕ ಆಗಂಗಿಲ್ಲ. ಇದು ಎಷ್ಟ್ ಮಸ್ತ್ ಅನ್ಸಂಗ ಗೊತ್ತನ, ರುಚಿ ಆಗೈತೆ.
ಇವತ್ ಇವತ್ತಲ್ಲ ಯಾವಾಗಾರ ಬಾ ನೀ, ಹಿಂಗ ಇರ್ತೈತಿ.
ಹೌದಾ?
ಯಾವಾಗಾರ ಬಾ.
ಗನಿ ಬಾಳ ಸರ ಉಂಡ್ಬಿಟ್ಟ ನಾನು ಪಲಾವ್.
ಮಸ್ತ್, ಯಾವಾಗಾರ ಬಾ ನೀ.
ಹೌದಾ ರೇಷ್ಮಾ, ನೀನ ಬಾರಮ್ಮ.
ಬಂದೆ ಜಜ್ಜಿ, ಬಂದೆ.
ಕದಾರ ನಾಲ್ಕನೇ ತಾರೀಕಿನ ಮದ್ವಿ, ಐದನೇ ತಾರೀಕು ಹೋಲಿಮ್ಮ.
ಹ್ಮ್. ಹ್ಮ್.
ಎಲ್ಲಾರು ಬರ್ರಿಪ್ಪ.
ಹ್ಮ್.
ನೀನ, ನಿನ್ ಮಗ, ನಿನ್ ಹೆಂಡತಿ ಎಲ್ಲಾರು ಬರ್ರಿ.
ಹ್ಮ್.
ಆ ಅರಿಪ ಅನಾದೇ ಗೌಂಕ ಅದಾಗೆ ಆ ರೇಷ್ಮಾ ಬರ್ರಿ
ಹ್ಮ್. ಹ್ಞೂ ಅಕ್ಕ.
ಬರ್ತೀವಿ.
ಎಲ್ಲಾರ. ಆ ಬಾ ಗಂಗಾ ಕಾದರ. ಆ ಗಂಗಾ
तो यहाँ से
ಆ ಗಂಗಾ ಬಾ.
गाड़ी में गाड़ी में चलता हूँ, चल मैं जाता हूँ।
ಗಾಡಿ ಹತ್ತು. ಏ ತನಕ ಚಲ
ಹ್ಮ್
तू छोड़, तू छोड़, हाथ हाथ छोड़ तू. ಅಲ್ಲ.
ಎಲ್ಲಣವ.
ಓಡಾಡತಾನ ಹಂಗವ.
ನಮ್ಮ ಅವ್ವನ್ ಬೇಕಾರೆ ಕರ್ಕೊಂಡವ್ರಿ, ನಮ್ಮ ಅಪ್ಪನ ಇಲ್ಲೇ ಬಿಡ್ರ ಅಂತ ಅವನು.
ಹ್ಮ್
ಅಲ್ಲಿ ಸಾರಿ ಫೋನ್ ಮಾಡ್ಬೇಕಿಲ್ಲ, ಸಾರ್ ಹಾಕ್ತಾರ ಅವ್ರು.
ಅವ ನಾ ಬಂದಾಗ ಸುಮ್ಮನೆ ಇದು ಗಟ್ರ ಪೂರ ಖುಲ್ಲಾ ಆಯ್ತು ನೋಡಿದೆ.
ಹಾಂ, ಹೇಳ್ತಾಡೆ ಅವ್ರಿಗೆ, ಹೇಳ್ತಾಡೆ ಅವ್ರು.
ಇದ
ಹ್ಮ್ ಅದೆಲ್ಲ ಖುಲ್ಲಾ ಐತೆ. ಈಗೆಲ್ಲ ಪ್ಯಾಕ್ ಮಾಡ್ರಿ.
ಇಲ್ಲೇ ಏನೋ ಇಲ್ಲೇ ಕಾಂಪೌಂಡ್ ಕಟ್ಟಿಸ್ಬೇಕಂದ್ರ ಇದ್ರ ಮೇಲೆ.
ಹಾ, ಇದಕ್ಕ. ಹಾ, ಇದು ಎಡದಿಗೆ.
ಹ್ಞೂ, ಆಯ್ತು ಆಯ್ತು ಆಯ್ತು.
ಅರಿಫ ಕ್ಯಾವ ಗಾಡಿ ಮಾರ್ರ
ನೀ ಜಲ್ದಿ ಬರ್ರಿ.
ಬಂದಿರಿಪ್ಪ, ನಾಷ್ಟ ಮಾಡಿದ್ವಿ, ಹೊಟ್ಟೆ ತುಂಬ ಕಾರ್ಡ್ ಕೊಟ್ವಿ. ಈಗ ಹೊಂಟು ಮತ್ತೆ ಮತ್ತೆ ಬರ್ರಿ, ಮಿಸ್ ಮಾಡಕ್ ಹೋಗ್ಬೇಡ್ರಿ ಯಾರು.
ಇಲ್ಲ ಚಾಚಾ, ಬರ್ತೀವಿ.
ಹಾಂ ರೀ.
ಉಪಾಯ ಉಪಾಯ.
ಏನ ಪೋರ್ಸಿಬಲಿ ಪಪ್ಪಿ ಕೊಡೋದು?
ಮತ್ತ ಅವನಾರ ಕೊಡವಲ್ಲ, ನಾ ಏನಾರ ಏನ್ ಮಾಡ್ಲೆ?
ದೇವಾ.
ಜಡಗ ಬಾ.
ದೇ.
ಇಲ್ಲ. ಏ, ಗೋಡೆ ತಗ.
ಆಮೇಲೆ ಹಾಂ, ಆಮೇಲೆ ಕೂತಾರ.
ಹಾಂ.